ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರದ ವಿಷಯವನ್ನು ತಿಳ್ಕೊಳ್ಳುವ. ಪ್ರಥಮ ಬಿ ಎ ಸಮಾಜಶಾಸ್ತ್ರದಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನಿಮಗೆ ಮೊದಲಿಗೆ ತಿಳಿಸ್ತಾ ಹೋಗ್ತಾನೆ. ಅದೇ ರೀತಿಯಲ್ಲಿ ಇವತ್ತು ಒಂದು ರಿಕ್ವೆಸ್ಟ್ ಆಗಿರುವಂತಹ ಒಂದು ವಿಡಿಯೋವನ್ನು ಕೂಡ ಮಾಡ್ತಾ ಹೋಗುವ. ಮೊದಲಿಗೆ ಪ್ರಥಮ ಬಿ ಎ ಸಮಾಜಶಾಸ್ತ್ರ, ಸಮಾಜಶಾಸ್ತ್ರದ ಭೂಮಿಕೆಯಲ್ಲಿ ನೀವು ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ನಾನು ಹೇಳ್ತಾ ಹೋಗ್ತೇನೆ. ನೀವು ಪಾಯಿಂಟ್ಸ್ ಬುಕ್ ಮಾಡ್ಕೊಳ್ಳಿ. ಪಾಯಿಂಟ್ಸ್ ಬುಕ್ ತುಂಬಾ ಅಗತ್ಯವಾಗಿರುವಂಥದ್ದು. ಪಾಯಿಂಟ್ಸ್ ಬುಕ್ಕಲ್ಲಿ ನೀವು ಮುಖ್ಯವಾದಂತಹ ಪ್ರಶ್ನೆಗಳನ್ನೆಲ್ಲ ಬರಿತಾ ಹೋಗಬೇಕು. ಮೊದಲನೇದಾಗಿ ಸಮಾಜಶಾಸ್ತ್ರದ ಅರ್ಥ, ಸಮಾಜಶಾಸ್ತ್ರದ ವ್ಯಾಖ್ಯೆ, ಸಮಾಜಶಾಸ್ತ್ರದ ವಸ್ತು ವಿಷಯ ಹಾಗೆ ಸಮಾಜಶಾಸ್ತ್ರದ ಪ್ರಾಮುಖ್ಯತೆ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಈ ಒಂದು ಘಟಕದಿಂದ ಹಲವು ಬಾರಿ ಪ್ರಶ್ನೆಗಳು ಬಂದಿದೆ, ಹಾಗೆ ಪ್ರಶ್ನೆಗಳನ್ನು ಕೇಳಿಯೇ ಕೇಳ್ತಾರೆ. ಘಟಕ ಒಂದರಲ್ಲಿರುವಂತಹ ಪ್ರಶ್ನೆ. ಇನ್ನು ಘಟಕ ಎರಡು ನೋಡಿದರೆ ಸಮಾಜಶಾಸ್ತ್ರದ ಉಗಮ ಮತ್ತು ಬೆಳವಣಿಗೆಯನ್ನು ಕೂಡ ಓದ್ಕೊಳ್ಬೇಕು. ಅದಾದ ನಂತರ ಮೂಲ ಪುರುಷರು ಏನೆನ್ನುತ್ತಾರೆ, ಅದರಲ್ಲಿ ಅಗಸ್ಟ್ ಕಾಮ್ಟ್, ಹರ್ಬರ್ಟ್ ಸ್ಪೆನ್ಸ್ ಅವರೆಲ್ಲರ ಒಂದು ಸಮಾಜಶಾಸ್ತ್ರದ ವಿಚಾರದ ಬಗ್ಗೆ ಅವರು ಏನು ಹೇಳಿದ್ದಾರೆ ಎನ್ನುವಂಥದ್ದನ್ನು ನಾವು ಬರಿತಾ ಹೋಗಬೇಕಾಗ್ತದೆ. ಅದಾದ ನಂತರ ಸಮಾಜಶಾಸ್ತ್ರದಲ್ಲಿ ಗುಂಪು ಕಾರ್ಯಗಳನ್ನು ವಿವರಿಸಬೇಕು, ಗುಂಪು ಕಾರ್ಯಗಳನ್ನು ಓದ್ಕೊಳ್ಬೇಕು. ಅದರ ಜೊತೆಗೆ ಅಂತಸ್ತು ಮತ್ತು ಪಾತ್ರ ತುಂಬಾ ಮುಖ್ಯವಾಗಿರುವಂತಹ ಒಂದು ಘಟಕ ಅಂತಸ್ತು ಮತ್ತು ಪಾತ್ರ. ಇನ್ನು ಬ್ಲಾಕ್ ಮೂರರಲ್ಲಿ ಬಂದಾಗ ಸಂಸ್ಕೃತಿಯ ಗುಣಲಕ್ಷಣಗಳು ತುಂಬಾ ಮುಖ್ಯವಾಗಿದೆ. ಸಾಮಾಜೀಕರಣದ ಪ್ರಕಾರಗಳನ್ನು ಓದ್ಕೊಳ್ಬೇಕು, ಸಾಮಾಜೀಕರಣದ ಸಿದ್ಧಾಂತಗಳನ್ನು ಕೂಡ ಓದ್ಕೊಳ್ಬೇಕು. ಬ್ಲಾಕ್ ನಾಲ್ಕರಲ್ಲಿ ಬಂದಾಗ ಅನುವಂಶಿಕತೆ, ಅಪವರ್ತನೆ, ಅನುವರ್ತನೆ, ಸಾಮಾಜಿಕ ನಿಯಂತ್ರಣವನ್ನು ಕೂಡ ಓದ್ಕೊಳ್ಳಿಕ್ಕಿದೆ. ಅದರಲ್ಲಿ ಸಾಮಾಜಿಕ ನಿಯಂತ್ರಣದಲ್ಲಿ ಔಪಚಾರಿಕ ಸಾಮಾಜಿಕ ನಿಯಂತ್ರಣ ಹಾಗೆ ಅನೌಪಚಾರಿಕ ಸಾಮಾಜಿಕ ನಿಯಂತ್ರಣ ಎನ್ನುವಂಥದ್ದನ್ನು ಕೂಡ ಓದ್ಕೊಳ್ಬೇಕು. ಸಾಮಾಜಿಕ ಸ್ತರವಿನ್ಯಾಸದ ಲಕ್ಷಣಗಳು, ಅದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಸಾಮಾಜಿಕ ಸ್ತರವಿನ್ಯಾಸದ ಲಕ್ಷಣಗಳು. ಅದಾದ ನಂತರ ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು, ಸಾಮಾಜಿಕ ಬದಲಾವಣೆಯ ಅಂಶಗಳು. ಇವಿಷ್ಟು ನಮ್ಮ ಪ್ರಥಮ ಬಿ ಎ ಸಮಾಜಶಾಸ್ತ್ರದಲ್ಲಿ ಓದ್ಕೊಳ್ಬೇಕಾಗಿರುವಂಥದ್ದು. ಇವತ್ತು ನಾವು ಒಂದು ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ, ಅದು ಔಪಚಾರಿಕ ಸಾಮಾಜಿಕ ನಿಯಂತ್ರಣ. ಅದು ಘಟಕ ಇಪ್ಪತ್ತರಲ್ಲಿ ಸಾಮಾಜಿಕ ನಿಯಂತ್ರಣದಲ್ಲಿ ಬರುವಂತಹ ಪಾಠ. ಅಪವರ್ತನೆ, ಅನುವರ್ತನೆ ಹಾಗೆ ಸಾಮಾಜಿಕ ನಿಯಂತ್ರಣ. ಪುಟ ಸಂಖ್ಯೆ ನೋಡುವುದಾದರೆ ಮುನ್ನೂರ ಅರವತ್ತ ಎಂಟು, ಮುನ್ನೂರ ಅರವತ್ತೆಂಟು ಪುಟ ಸಂಖ್ಯೆಯಲ್ಲಿ ಔಪಚಾರಿಕ ಸಾಮಾಜಿಕ ನಿಯಂತ್ರಣದ ಬಗ್ಗೆ ಇದೆ. ಔಪಚಾರಿಕ ಸಾಮಾಜಿಕ ನಿಯಂತ್ರಣ ಯಾವುದೆಲ್ಲ ಎನ್ನುವಂಥದ್ದನ್ನು ನಾವು ನೋಡಿದರೆ, ಮೊದಲನೇದಾಗಿ ಸಾಮಾಜಿಕ ನಿಯಂತ್ರಣದ ಬಗ್ಗೆ ತಿಳ್ಕೊಂಡು ನಂತರ ನಾವು ಔಪಚಾರಿಕ ಹಾಗೆ ಅನೌಪಚಾರಿಕ ಸಾಮಾಜಿಕ ನಿಯಂತ್ರಣವನ್ನು ನೋಡ್ತಾ ಹೋಗುವ. ಪ್ರಪಂಚದಲ್ಲಿ ಅನೇಕ ರೀತಿಯ ಸಮುದಾಯಗಳು, ಅನೇಕ ರೀತಿಯ ಮಾನವನ ಗುಂಪುಗಳನ್ನು ನಾವು ನೋಡ್ತಾ ಹೋಗ್ತೇವೆ. ಅದರಲ್ಲಿ ಔಪಚಾರಿಕ ಎನ್ನುವಂಥದ್ದು ಒಂದು ಗುಂಪಾದರೆ, ಅನೌಪಚಾರಿಕ ಎನ್ನುವಂಥದ್ದು ಮತ್ತೊಂದು ಗುಂಪಿಗೆ ಸೇರುವಂಥದ್ದು. ಇದೆರಡೂ ಕೂಡ ಅಂದರೆ ಅದರಲ್ಲಿ ಮುಖ್ಯವಾಗಿ ಎರಡು, ಔಪಚಾರಿಕ ಗುಂಪು, ಅನೌಪಚಾರಿಕ ಗುಂಪು, ಅಥವಾ ಔಪಚಾರಿಕ ನಿಯಂತ್ರಣಗಳು, ಅನೌಪಚಾರಿಕ ನಿಯಂತ್ರಣಗಳು ಎನ್ನುವಂಥ ವಿಚಾರಗಳನ್ನು ನಾವು ಕಾಣ್ತಾ ಹೋಗ್ತೇನೆ ಹೋಗ್ತೇವೆ. ಅನೌಪಚಾರಿಕ ನಿಯಂತ್ರಣವು ಪರೋಕ್ಷವಾಗಿ ಅದು ನಿಯಂತ್ರಿಸುವುದು. ಅನೌಪಚಾರಿಕ ಎನ್ನುವಂಥದ್ದು ಪರೋಕ್ಷವಾಗಿ, ಅದು ಹೊರಗಡೆ ಅಥವಾ ನಮಗೆ ಕಾಣಿಸದೇ ಇರುವ ರೀತಿಯಲ್ಲಿ ನಿಯಂತ್ರಿಸುವಂಥದ್ದು. ಔಪಚಾರಿಕ ಅಂತ ಹೇಳಿದರೆ ಒಳಗಡೆ, ಈಗ ನಾಲ್ಕು ಗೋಡೆಯ ನಡುವೆ ಆಗುವಂಥದ್ದು, ಅಥವಾ ಈ ಒಂದು ನಿಯಂತ್ರಣವು ಪರೋಕ್ಷವಾಗಿ ಅಲ್ಲದೆ ಅಪರೋಕ್ಷವಾಗಿ, ಅಂದರೆ ನೇರವಾಗಿ, ಪ್ರತ್ಯಕ್ಷವಾಗಿ. ಔಪಚಾರಿಕ ನಿಯಂತ್ರಣಗಳು ನೇರವಾಗಿ ಅಥವಾ ಪ್ರತ್ಯಕ್ಷವಾಗಿ ಇರುವಂಥದ್ದು. ಅನೌಪಚಾರಿಕ ಆಚರಣೆಗಳಿಗಿಂತ ಔಪಚಾರಿಕವಾದ ನಿಯಂತ್ರಣ ಬೆಳವಣಿಗೆ ಹೊಂದುತ್ತದೆ ಎನ್ನುವಂಥದ್ದನ್ನು ವಿವರಿಸ್ತಾರೆ. ಇದರಲ್ಲಿ ಸಾಮಾಜಿಕ ನಿಯಂತ್ರಣ, ಸಾಮಾಜಿಕವಾಗಿ ನಿಯಂತ್ರಣ ಮಾಡುವಂಥದ್ದಲ್ಲಿ ಎರಡು ವಿಧವನ್ನು ಕಾಣ್ಬೋದು. ಒಂದು ಔಪಚಾರಿಕ ನಿಯಂತ್ರಣ ಮತ್ತೊಂದು ಅನೌಪಚಾರಿಕ ನಿಯಂತ್ರಣವಾಗಿರುವಂಥದ್ದು. ಸಾಮಾಜಿಕ ನಿಯಂತ್ರಣದ ಕಾರ್ಯಗಳಲ್ಲಿ ಉಪಯೋಗಿಸುವ ಸಾಧನಗಳ ಆಧಾರದ ಮೇಲೆ ಈ ಒಂದು ಸಾಮಾಜಿಕ ನಿಯಂತ್ರಣವನ್ನು ಮಾಡ್ತಾ ಹೋಗ್ತೇವೆ. ಇಲ್ಲಿ ನೀವು ಕೇಳಿರುವಂತೆ ಔಪಚಾರಿಕ ಸಾಮಾಜಿಕ ನಿಯಂತ್ರಣದ ಒಂದು ವಿವರಣೆಯನ್ನು ಇವತ್ತು ನಾವು ತಿಳಿತಾ ಹೋಗುವ. ಅನೌಪಚಾರಿಕ ಸಾಮಾಜಿಕ ನಿಯಂತ್ರಣಗಳು ಒಂದು ಸಂಪ್ರದಾಯ ಇರ್ಬೋದು ಅಥವಾ ಲೋಕರೂಢಿಗಳಿರ್ಬೋದು, ಇದೆಲ್ಲ ಕೂಡ ನಾವು ಅನೌಪಚಾರಿಕದಲ್ಲಿ ಕಾಣ್ತಾ ಹೋಗ್ತೇವೆ. ಹಾಗೆಯೇ ಅದರ ಜೊತೆಗೆ ಔಪಚಾರಿಕ ಸಾಮಾಜಿಕ ನಿಯಂತ್ರಣ ಅಂತ ಬಂದಾಗ ಅದು ಎಲ್ಲ ರೀತಿಯ ಒಂದು ಬೃಹತ್ ಆದಂತಹ ರಾಜಕೀಯ ಸಂಸ್ಥೆಯಾದಂತಹ ರಾಜ್ಯವು ಕಾನೂನು, ಶಾಸನ, ಪೊಲೀಸ್, ಸೈನಿಕ ಶಕ್ತಿ, ನ್ಯಾಯಾಲಯ ನ್ಯಾಯಾಲಯ ಆಡಳಿತ ಮುಖಾಂತರ ಮಾಡಿದಂತಹ ನಿಯಂತ್ರಣ ಇಲ್ಲವೇ ಧಾರ್ಮಿಕ, ಆರ್ಥಿಕ, ರಾಜಕೀಯ, ಸಾಂಸ್ಕೃತಿಕ ಸಂಘಟನೆಗಳು ಕೂಡ ರಾಜ್ಯದ ಮಾದರಿಯಲ್ಲಿ ನಿಯಂತ್ರಣ ಸಾಧಿಸುವಂಥ ಪ್ರಯತ್ನವನ್ನು ಮಾಡುವಂಥದ್ದು. ಈ ನಿಯಂತ್ರಣವನ್ನು ಔಪಚಾರಿಕ ಸಾಮಾಜಿಕ ನಿಯಂತ್ರಣ ಅಂತ ಹೇಳ್ತೇವೆ. ಈಗ ನಿಮಗೆ ಅರ್ಥ ಆಗಿರ್ಬೋದು, ಔಪಚಾರಿಕ ಸಾಮಾಜಿಕ ನಿಯಂತ್ರಣ ಈಗ ಒಂದು ಪೊಲೀಸ್ ಮುಖಾಂತರ ನಿಯಂತ್ರಣ ಮಾಡುವಂಥದ್ದು, ಸೈನಿಕ ಪಡೆಯ ಮೂಲಕ ನಿಯಂತ್ರಣ ಮಾಡುವಂಥದ್ದು, ಕಾನೂನು ಮುಖಾಂತರ ನಿಯಂತ್ರಣ ಮಾಡುವಂಥದ್ದು, ಶಾಸನದ ಮುಖಾಂತರ ನಿಯಂತ್ರಣ ಮಾಡುವಂಥದ್ದು, ನ್ಯಾಯಾಲಯ ಅಲ್ಲಿ ಒಂದು ದಾವೆಗಳನ್ನು ಹೂಡುವಂಥದ್ದು. ಈ ರೀತಿಯಾಗಿ ನ್ಯಾಯಾಲಯ, ಆಡಳಿತ, ಕಾನೂನು, ಪೊಲೀಸ್ ಇದೆಲ್ಲ ಕೂಡ ಔಪಚಾರಿಕ ಸಾಮಾಜಿಕ ನಿಯಂತ್ರಣದಲ್ಲಿ ಬರ್ತದೆ. ಔಪಚಾರಿಕ ಸಾಮಾಜಿಕ ನಿಯಂತ್ರಣ ಅಂತ ಹೇಳಿದ ಕೂಡಲೇ ಇದು ಈ ಒಂದು ನಿಯಂತ್ರಣ ಧಾರ್ಮಿಕ, ಆರ್ಥಿಕ, ರಾಜಕೀಯ, ಸಾಂಸ್ಕೃತಿಕ ಸಂಘಟನೆಗಳು ಕೂಡ ರಾಜ್ಯದ ಮಾದರಿಯಲ್ಲಿ ನಿಯಂತ್ರಣವನ್ನು ಮಾಡುವಂತಹ ಒಂದು ಪ್ರಯತ್ನ ಮಾಡುವಂಥದ್ದು, ನಿಯಂತ್ರಣವನ್ನು ಮಾಡುವಂಥದ್ದು ಇದರಲ್ಲಿ ನಾವು ಕಾಣ್ಬೋದಾಗಿದೆ. ಇನ್ನು ಒಂದೊಂದೇ ನಾವು ಅದರ ಬಗ್ಗೆ ವಿವರಿಸ್ತಾ ತಿಳಿತಾ ಹೋಗುವ. ಸಮಾಜವು ತನ್ನ ಅಪೇಕ್ಷೆಗೆ ತಕ್ಕಂತೆ ಜನರು ವರ್ತಿಸುವ ಹಾಗೆ ಮಾಡಬೇಕಾದರೆ ಜನರ ಮನಸ್ಸನ್ನು ವಿವಿಧ ಪ್ರಚಾರಗಳ ಮೂಲಕ ಮೆಚ್ಚುಗೆ, ಬಹುಮಾನ, ಪಾರಿತೋಷಕಗಳಿಗೆ ಆಸೆ ತೋರಿಸಿ ಅವರ ನಡವಳಿಕೆಯನ್ನು ಸಾಮಾಜಿಕ ಕ್ಷೇಮಕ್ಕೆ ಅನುಕೂಲವಾಗುವಂತೆ ಮಾಡಲು ಪ್ರಯತ್ನಿಸ್ತದೆ. ಈಗ ಅವರ ಒಂದು ದೋಷವನ್ನು ಪರಿಹಾರ ಮಾಡಬೇಕು ಅಥವಾ ಅವರ ಬದಲಾವಣೆಯನ್ನು ಮಾಡಬೇಕು ಅಂತ ಹೇಳಿ ಆದರೆ ಅವರಿಗೇನು ಮಾಡಬೇಕು? ಒಂದು ಬಹುಮಾನವನ್ನು ಕೊಡುವಂಥದ್ದು ಅಥವಾ ಮೆಚ್ಚುಗೆಯನ್ನು ಕೊಡುವಂಥದ್ದು, ಪಾರಿತೋಷಕಗಳನ್ನು ಕೊಡುವ ಮುಖಾಂತರ ಅವರನ್ನು ಬದಲಾವಣೆಯನ್ನು ಮಾಡಬೇಕು ಅಂತಾದರೆ ಬದಲಾವಣೆಯನ್ನು ಮಾಡುವಂಥದ್ದು. ಆ ರೀತಿಯಾಗಿ ಕೊಡುವುದರಿಂದ ಒಂದು ರೀತಿಯ ಬದಲಾವಣೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಬದಲಾವಣೆಗಳನ್ನು ಒಂದು ಬಹುಮಾನ ಕೊಡುವುದರ ಮೂಲಕ ಬ ವ್ಯಕ್ತಿತ್ವವನ್ನು ಬದಲಾಯಿಸುವಂಥದ್ದು ಅಥವಾ ಅವರ ನಡವಳಿಕೆಯನ್ನು ಆ ಮುಖಾಂತರ ಬದಲಾಯಿಸುವಂಥದ್ದು ಅಂತ ಹೇಳ್ತಾ ಇದ್ದಾರೆ. ಈ ಥರದ ಸಾಧನೆಗಳನ್ನು ಬಳಸುವುದರಿಂದ ಕಹಿ ಭಾವನೆಗಳು ಉದ್ಭವಿಸುವುದಿಲ್ಲ. ಎರಡನೆಯದಾಗಿ, ಸಮಾಜವು ಅನೇಕ ಸಂದರ್ಭಗಳಲ್ಲಿ ಬಲಪ್ರಯೋಗದಿಂದ ತನ್ನ ಗುರಿಯನ್ನು ಸಾಧಿಸುತ್ತದೆ. ಬಲ ಪ್ರದರ್ಶನಕ್ಕೆ ಜನರು ಹೆದರಿ ಸಮಾಜವು ಮಾನ್ಯ ಮಾಡಿರುವ ರೀತಿಯಲ್ಲಿ ತಮ್ಮ ನಡವಳಿಕೆಯನ್ನು ರೂಪಿಸಿಕೊಳ್ಳುತ್ತಾರೆ. ಇದರಲ್ಲಿ ಶಕ್ತಿ ಪ್ರದರ್ಶನ, ಹೆದರಿಕೆ, ಬೆದರಿಕೆಗಳು ಕೂಡ ಮುಖ್ಯವಾಗಿರ್ತದೆ. ಈ ಮಾರ್ಗವು ಅಷ್ಟಾಗಿ ಜನರ ಶ್ಲಾಘನೆಯನ್ನು ಗಳಿಸಲಾರದು. ಈಗ ಒಬ್ಬನ ನಡವಳಿಕೆಯನ್ನು ಬದಲಾವಣೆಯನ್ನು ಮಾಡಬೇಕು ಅಂತ ಹೇಳಿದರೆ ಒಂದು ರೀತಿಯ ಅವನನ್ನು ಹುರಿದುಂಬಿಸುವಂಥದ್ದು, ಅವರಿಗೆ ಒಂದು ಬಹುಮಾನವನ್ನು ಕೊಡುವುದರ ಮೂಲಕ ಬದಲಾವಣೆಯನ್ನು ತರುವಂಥದ್ದು ಅಥವಾ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸುವಂಥದ್ದು. ಈ ಮುಖಾಂತರ ಒಂದು ನಡವಳಿಕೆಯನ್ನು ಬದಲಾವಣೆಯನ್ನು ಮಾಡ್ಬೋದು. ಅದರಲ್ಲಿ ಔಪಚಾರಿಕ ನಿಯಂತ್ರಣದ ಸಾಧನಗಳನ್ನು ಉದ್ದೇಶಪೂರ್ವಕವಾಗಿ ರಚಿಸಲಾಗ್ತದೆ. ಆದ್ದರಿಂದ ಸಾಧಾರಣವಾಗಿ ಔಪಚಾರಿಕ ನಿಯಮಗಳನ್ನು ಸ್ವಲ್ಪವೂ ತಪ್ಪದೆ ಪಾಲಿಸಬೇಕಾದಂತಹ ಅಗತ್ಯವನ್ನು ಆ ಒಂದು ನಿಯಮಾವಳಿಗಳು ನಿರ್ದಿಷ್ಟವಾಗಿ ತಿಳಿಸ್ತಾ ಹೋಗ್ತಾರೆ. ಮೊದಲನೇದಾಗಿ ಔಪಚಾರಿಕ ಸಾಮಾಜಿಕ ನಿಯಂತ್ರಣದಲ್ಲಿ ಒಂದು ಕಾನೂನು, ಒಂದು ಕಾನೂನು, ಎರಡು ಶಿಕ್ಷಣ, ಕಾನೂನು ಮತ್ತು ಶಿಕ್ಷಣ ಎರಡನ್ನು ಮುಖ್ಯವಾಗಿಟ್ಕೊಂಡು ನಾವು ವಿವರಿಸ್ತಾ ಹೋಗಬೇಕಾಗ್ತದೆ. ಇನ್ನು ಈ ಒಂದು ಔಪಚಾರಿಕ ನಿಯಂತ್ರಣದಲ್ಲಿ ಕಾನೂನು, ಶಾಸನ, ಪೊಲೀಸ್ ಪಡೆ, ಸೈನಿಕ ಪಡೆ, ಸೈನಿಕ ಶಕ್ತಿ, ನ್ಯಾಯಾಲಯ, ಆಡಳಿತ ಈ ಎಲ್ಲ ವಿಚಾರಗಳು ಕೂಡ ಔಪಚಾರಿಕ ನಿಯಂತ್ರಣದಲ್ಲಿ ಬರ್ತದೆ. ಇಲ್ಲಿ ಮುಖ್ಯವಾಗಿ ಒಂದು ರೀತಿಯ ಶಿಕ್ಷೆಯನ್ನು ವಿಧಿಸುವುದು ಅಂತಾದರೆ ಕಾನೂನನ್ನು ಪಡೆದುಕೊಳ್ಳುವಂಥದ್ದು. ಕಾನೂನು ಮತ್ತು ಶಿಕ್ಷಣ ಎರಡನ್ನು ಮುಖ್ಯವಾಗಿಟ್ಟುಕೊಂಡು ಇದನ್ನು ವಿವರಿಸ್ತಾ ಹೋಗಬೇಕು. ಒಂದು ಕಾನೂನು, ಒಂದು ಶಿಕ್ಷಣ. ಮೊದಲಿಗೆ ಔಪಚಾರಿಕ ಸಾಮಾಜಿಕ ನಿಯಂತ್ರಣದ ಸಂಸ್ಥೆಯಾಗಿ ಅಥವಾ ಸಂಸ್ಥೆಯಾದಂತಹ ರಾಜ್ಯವು ಕಾನೂನು, ಶಾಸನ, ಪೊಲೀಸ್ ಪಡೆ, ಸೈನಿಕ ಶಕ್ತಿ, ನ್ಯಾಯಾಲಯ, ಆಡಳಿತ. ಔಪಚಾರಿಕ ನಿಯಂತ್ರಣದಲ್ಲಿ ಮತ್ತೊಮ್ಮೆ ಹೇಳ್ತೇನೆ, ಔಪಚಾರಿಕ ನಿಯಂತ್ರಣದ ಸಂಸ್ಥೆಗಳು ಅಂತ ಬಂದಾಗ ಅದರಲ್ಲಿ ಏನೆಲ್ಲ ಬರ್ತದೆ ಅಂತ ಹೇಳಿದರೆ, ಒಂದು ಕಾನೂನು, ಶಾಸನ, ಕಾನೂನು, ಒಂದು ಕಾನೂನು ನೆನಪಲ್ಲಿ ಇಟ್ಕೊಳ್ಳಿ. ಒಂದು ಪಾಯಿಂಟ್ಸನ್ನು ಹೇಳಬೇಕಾದ್ರೆ ಪಾಯಿಂಟ್ಸ್ ಬುಕ್ಕಲ್ಲಿ ಆ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಬೇಕು ನೀವು. ಕಾನೂನು, ಎರಡನೇದು ಶಾಸನ, ಮೂರು ಪೊಲೀಸ್ ಪಡೆ, ನಾಲ್ಕು ಸೈನಿಕ ಶಕ್ತಿ, ಐದು ನ್ಯಾಯಾಲಯ, ಆರು ಆಡಳಿತ. ಈ ಎಲ್ಲ ರೀತಿಯ ಒಂದು ಶಕ್ತಿಗಳು ಔಪಚಾರಿಕ ಸಾಮಾಜಿಕ ನಿಯಂತ್ರಣವನ್ನು ಮಾಡುವಂಥ ಒಂದು ಸಂಸ್ಥೆಯಾಗಿ ಕಾರ್ಯವನ್ನು ಮಾಡುವಂಥದ್ದನ್ನು ಕಾಣ್ಬೋದು. ಇನ್ನು ಇದರಲ್ಲಿ ಅವರು ಕಾನೂನು ಮತ್ತು ಶಿಕ್ಷಣವನ್ನು ವಿವರಿಸ್ತಾ ಇದ್ದಾರೆ. ಕಾನೂನು ಅಂತ ಬಂದಾಗ ಈ ಕಾನೂನಿನ ಮುಖಾಂತರ ಏನು ಮಾಡ್ತಾರೆ, ಒಂದು ನಿಯಂತ್ರಣವನ್ನು ಮಾಡಬೇಕು, ಸರಿ. ಆ ಒಂದು ನಿಯಂತ್ರಣವನ್ನು ಕಾನೂನು ಮುಖಾಂತರ ಮಾಡುವಂಥದ್ದು. ಏನೇ ಒಂದು ತಪ್ಪುಗಳಾಗಿದ್ರೂ ಕೂಡ, ಏನೇ ಒಂದು ಅನ್ಯಾಯಗಳಾಗಿದ್ರೂ ಕೂಡ ಕಾನೂನು ಮುಖಾಂತರ ಪರಿಹರಿಸುವಂಥದ್ದು. ಕಾನೂನು ಮೂಲಕ ಪರಿಹರಿಸುವಂಥ ಕೆಲಸವನ್ನು ಮಾಡೋದ್ರಿಂದ ಎಲ್ಲ ರೀತಿಯ ನ್ಯಾಯಗಳು ಅನ್ಯಾಯ ಆಗದಂತೆ ತಡೆಕೊ ತಡೆದು ಹಾಕಲಿಕ್ಕೆ ಇದು ತುಂಬಾ ಸಹಕಾರಿಯಾಗ್ತದೆ. ಔಪಚಾರಿಕ ಸಾಮಾಜಿಕ ನಿಯಂತ್ರಣದಲ್ಲಿ ಕಾನೂನು ಎನ್ನುವಂಥದ್ದು ತುಂಬಾ ಮುಖ್ಯವಾಗಿರುವಂಥ ವಿಚಾರ ಕೂಡ ಆಗಿದೆ. ಇದು ಈ ಒಂದು ಕಾನೂನು ಎನ್ನುವಂಥದ್ದು ಆಧುನಿಕ ಸಮಾಜದಲ್ಲಿ ಸಾಮಾಜಿಕ ನಿಯಂತ್ರಣದ ಔಪಚಾರಿಕ ಸಾಧನಗಳಲ್ಲಿ ತುಂಬಾ ಪರಿಣಾಮಕಾರಿಯಾಗಿದೆ ಅಂತ ಹೇಳ್ಬೋದು. ಈ ಒಂದು ಸಾಮಾಜಿಕ ವ್ಯವಸ್ಥೆ, ಸರಕಾರ ಇದರ ಉಪಕರಣ, ಕಾನೂನು ಅದರ ಶಾಸನ ಪ್ರಾಧಿಕಾರತ್ವ ಸರಕಾರದ ಕೈಯಲ್ಲಿದೆ ಅಂತ ಅವರು ವಿವರಿಸ್ತಾ ಇದ್ದಾರೆ. ಆದರೆ ಎಲ್ಲ ವಿಚಾರಗಳನ್ನು ನೋಡಿದರೆ ನಾವು ಔಪಚಾರಿಕ ನಿಯಂತ್ರಣವನ್ನು ಮಾಡಬೇಕು ಅಂತ ಹೇಳಿದರೆ ಕಾನೂನು ತುಂಬಾ ಅವಶ್ಯಕತೆ. ಕಾನೂನು ಅತ್ಯಂತ ಪರಿಣಾಮವನ್ನು ಬೀರುತ್ತದೆ, ಅದು ಬದಲಾವಣೆಗೆ ಕಾರಣವಾಗಿದೆ. ಈಗ ಅವರು ಹೇಳುವ ಪ್ರಕಾರ ಒಂದು ಅವರು ದೇವರುಗಳ, ಭೂತಗಳ, ಪ್ರೇತಗಳ, ಆತ್ಮಗಳ ಅಸ್ತಿತ್ವದಲ್ಲಿ ನಂಬಿಕೆಯನ್ನು ಇಟ್ಟಿದ್ರು.
ತಾವು ತಪ್ಪಾಗಿ ನಡೆದರೆ ದೇವರು ಅಸಂತುಷ್ಟರಾಗಿ ದೇವರ ಕೋಪಕ್ಕೆ ತುತ್ತಾಗುತ್ತೇವೆ ಎಂದು ಭಾವಿಸುತ್ತಾರೆ. ವಾಡಿಕೆ, ನೀತಿ ದೇವರ ಕಟ್ಟಾಜ್ಞೆಗಳೆಂದು ಅವರು ಪರಿಗಣಿಸ್ತಾ ಹೋಗ್ತಾರೆ. ಈ ವಾಡಿಕೆಗಳೇ ಜೀವನದ ದೈನಂದಿನ ವ್ಯವಹಾರಗಳನ್ನು ನಿಯಂತ್ರಿಸುತ್ತಿದ್ದವು. ಇವುಗಳು ಪ್ರತಿಯೊಬ್ಬನ ಹಕ್ಕು ಕೂಡ ಕರ್ತವ್ಯ, ಹಕ್ಕು ಮತ್ತು ಕರ್ತವ್ಯ ಕೂಡ ಆಗಿರುತ್ತದೆ. ಹಾಗೆ ಪ್ರತಿಯೊಬ್ಬರ ಹಿತಾಸಕ್ತಿಗಳನ್ನು ರಕ್ಷಿಸುವಂಥದ್ದು. ಅದ್ ಆದ್ದರಿಂದ ಆದಿವಾಸಿ ಸಮಾಜದಲ್ಲಿ ಸಾಮಾಜಿಕ ಜೀವನ ಸುಲಲಿತವಾಗಿರುತ್ತಿತ್ತು. ಸಮಾಜದ ನೈತಿಕ ಮಟ್ಟ ಮತ್ತು ಜನಗಳ ವರ್ತನೆಗಳ ನಡುವೆ ಅತ್ಯಂತ ಸಮತೋಲನ ಕೂಡ ಇತ್ತು. ಈ ರೀತಿಯ ಒಂದು ಕಾನೂನು ಕಟ್ಟಳೆಗಳನ್ನು ಮಾಡೋದ್ರಿಂದ ಏನಾಗ್ತದೆ, ಎಲ್ಲ ರೀತಿಯ ವಿಷಯಗಳು, ಎಲ್ಲ ರೀತಿಯ ವಿಚಾರಗಳು ಕೂಡ ಸಮತೋಲದ ಸಮತೋಲನದಿಂದ ಹೋಗಲಿಕ್ಕೆ ಸಹಕಾರಿಯಾಗ್ತದೆ. ಆದರೆ ಈ ಒಂದು ಆಧುನಿಕ ಹಾಗೂ ಸಂಕೀರ್ಣ ಔದ್ಯಮಿಕ ನಗರ ಸಮಾಜದಲ್ಲಿ ನೈತಿಕ ಮಟ್ಟ ಹಾಗೂ ಜನಗಳ ನಡು ವರ್ತನೆಗಳ ನಡುವಣ ಈ ಸಮತೋಲನ ಕಡಿಮೆ ಇದೆ ಅಂತಲೇ ಹೇಳ್ಬೋದು. ಇನ್ನು ಬೇರೆ ಬೇರೆ ವಿಚಾರಗಳನ್ನು ನಾವು ನೋಡ್ತಾ ಹೋದರೆ ಪ್ರತಿಯೊಂದು ರಾಷ್ಟ್ರಕ್ಕೂ ಒಳ್ಳೆಯ ಕಾನೂನು ಅಗತ್ಯವಿದೆ ಅಂತ ಹೇಳ್ತಾರೆ. ಕಾನೂನು ವಾಡಿಕೆಗಳಂತಲ್ಲ, ಕಾನೂನು ಪೂರ್ವಯೋಜಿತವಾಗಿ ಸಿದ್ಧಗೊಂಡಿರ್ತದೆ. ಈಗ ಕಾನೂನು ಅಂತ ಹೇಳ್ತೇವೆ. ಕಾನೂನು ಅಂತ ಹೇಳಿದ ಕೂಡ ಅದು ಎಲ್ಲ ಪ್ರದೇಶಕ್ಕೂ ಕೂಡ, ಎಲ್ಲ ಒಂದು ದೇಶಕ್ಕೂ, ಎಲ್ಲ ಪ್ರದೇಶಕ್ಕೂ, ಪ್ರತಿಯೊಂದು ರಾಷ್ಟ್ರಕ್ಕೂ ಕೂಡ ಬೇಕು. ಆ ಒಂದು ಕಾನೂನು ಪ್ರತಿಯೊಂದು ರಾಷ್ಟ್ರದಲ್ಲಿ ಬೇರೆ ಬೇರೆ ರೀತಿಯ ಒಂದು ರೀತಿ ನೀತಿಗಳನ್ನು ಹೊಂದಿರ್ತದೆ. ಒಳ್ಳೆಯ ಕಾನೂನು ಪ್ರತಿಯೊಂದು ರಾಷ್ಟ್ರಕ್ಕೂ ಕೂಡ ಅಗತ್ಯ ಇದೆ. ಈ ಕಾನೂನು ಏನಾಗ್ತದೆ ಹೋಗ್ತದೆ, ಬದಲಾವಣೆಗಳು ಆಗ್ತಾ ಹೋಗ್ತದೆ. ಬದಲಾವಣೆಗಳನ್ನು ನಾವು ಮಾಡ್ತಾ ಹೋಗ್ತೇವೆ. ಒಂದೊಂದು ರಾಷ್ಟ್ರದಲ್ಲಿ ಒಂದೊಂದು ರೀತಿಯ ಕಾನೂನುಗಳನ್ನು ನಾವೀಗ ಕಾಣ್ತಾ ಹೋಗ್ಬೋದು. ಇನ್ನು ಕಾನೂನು ಎನ್ನುವಂಥದ್ದು ಒಂದು ವಾಡಿಕೆ ಅಲ್ಲ. ಅದೇನಾಗಿರ್ತದೆ ಅಂದರೆ ಮಾಡಲೇಬೇಕು, ಈ ಒಂದು ಪದ್ಧತಿ ಎನ್ನುವಂಥದ್ದಲ್ಲ ಕಾನೂನು ಎನ್ನುವಂಥದ್ದು. ಅದು ಮೊದಲೇ ಒಂದು ಸಿದ್ಧವಾಗಿರುವಂಥದ್ದು, ಮೊದಲೇ ಅದನ್ನು ನಿಯೋಜನೆ ಮಾಡಿರ್ತಾರೆ, ಮೊದಲೇ ಅದರ ಯೋಚನೆಯನ್ನು ಮಾಡಿರ್ತಾರೆ, ಒಂದು ಸಿದ್ಧತೆಯನ್ನು ಮಾಡಬೇಕು. ಹೆಚ್ಚು ಸ್ಪಷ್ಟವಾಗಿ ರೂಪುಗೊಂಡಿರ್ತದೆ. ಕಾನೂನು ಎನ್ನುವಂಥದ್ದು ಹೊಸ ಸಮಾಜ ಅಳವಡಿಸಿಕೊಂಡಿರುವ ವಿಶಿಷ್ಟವಾದ ಮತ್ತು ಅತ್ಯಂತ ಪರಿಷ್ಕೃತವಾದ ನಿಯಂತ್ರಣ ಸಾಧನವಾಗಿದೆ. ಕಾನೂನು ಎನ್ನುವುದು ಪ್ರಜ್ಞಾಪೂರ್ವ ಚಿಂತನ ಮತ್ತು ಯೋಜನೆಯ ಪ್ರತಿಫಲ ಹಾಗೂ ಉದ್ದೇಶಪೂರ್ವಕವಾಗಿ ರೂಪಿಸುವ ಕಟ್ಟುಪಾಡು ಮತ್ತು ಸ್ವಪ್ರೇರಿತವಾದ ಅನ್ವಯಕಾರಕ ಕೂಡ ಆಗಿದೆ ಅಂತ ಅವ್ರು ಹೇಳ್ತಾರೆ. ಕಾನೂನು ಎನ್ನುವಂಥದ್ದು ಉದ್ದೇಶಪೂರಿತವಾಗಿ ರೂಪಿತವಾಗಿರುವುದರಿಂದ ಅದು ಬದಲಾದ ಪರಿಸ್ಥಿತಿಗಳಿಗೆ ಸುಲಭವಾಗಿ ಹೊಂದಿಕೊಳ್ಳುತ್ತದೆ. ಅದನ್ನು ಅಂದರೆ ಕಾನೂನು ಎನ್ನುವಂಥದ್ದು ತಕ್ಷಣ ಮಾಡುವಂಥದ್ದಲ್ಲ. ಅದರ ನಿಯಮ ಇರ್ಬೋದು, ಅದರ ವಿಚಾರಗಳಿರ್ಬೋದು, ಮೊದಲೇ ನಾವು ಮಾಡಿಡ್ತೇವೆ. ಈ ಒಂದು ಕಾನೂನು ಈ ರೀತಿಯಾಗಿದೆ, ಈ ಒಂದು ವಿಧಿಯ ಪ್ರಕಾರ ಇದು ಏನು ಹೇಳ್ತದೆ, ಈ ಒಂದು ಕಾನೂನು ಈ ಯಾವ ರೀತಿಯ ಶಿಕ್ಷೆಗಳನ್ನು ಕೊಡ್ತದೆ ಎನ್ನುವಂಥದ್ದು ತಕ್ಷಣ ಹೇಳುವಂಥದ್ದಲ್ಲ. ಅದು ಆ ಒಂದು ಕಾನೂನು ತಲೆತಲಾಂತರದಿಂದ ಎಷ್ಟೋ ವರ್ಷಗಳ ಕಾಲದಿಂದಲೂ ಕೂಡ ಅದೇ ಪದ್ಧತಿಯನ್ನು ಆಚರಿಸ್ತಾ ಬಂದಿರುವಂಥದ್ದು ಕಾಣ್ಬೋದು.
ಇಲ್ಲಿ ಅವರು ಕಾನೂನಿನ ಬಗ್ಗೆ ಅನೇಕ ರೀತಿಯ ವಿಚಾರಗಳನ್ನು ಹೇಳ್ತಾ ಇದ್ದಾರೆ. ನೀವು ಎಷ್ಟು ವಿಚಾರಗಳನ್ನು ಕೂಡ ಬರಿತಾ ಹೋಗ್ಬೋದು. ಈ ಒಂದು ಔಪಚಾರಿಕ ಸಾಮಾಜಿಕ ನಿಯಂತ್ರಣ ಅಂತ ಬಂದಾಗ ಕಾನೂನು, ಕಾನೂನು, ಶಾಸನ, ಪೊಲೀಸ್ ಪಡೆ, ಸೈನಿಕ ಪಡೆ, ಆಮೇಲೆ ನ್ಯಾಯಾಲಯ, ಆಡಳಿತ, ಇದನ್ನೆಲ್ಲ ಪಾಯಿಂಟ್ಸನ್ನು ಇಟ್ಕೊಂಡು ನಿಮ್ಮದೇ ಒಂದು ವಿಚಾರವನ್ನು ಬರಿತಾ ಹೋಗುವಂಥ ಕೆಲಸ ಮಾಡಿ. ಶಿಕ್ಷಣ ಶಿಕ್ಷಣ ಅಂತ ಹೇಳಿದ ತಕ್ಷಣ ಶಿಕ್ಷಣ ಪ್ರತಿಯೊಬ್ಬರಿಗೂ ತುಂಬಾ ಅವಶ್ಯಕ. ಅದು ಆರಂಭಿಕ ಹಂತದಿಂದಲೇ ಮಕ್ಕಳಿಗೆ ಸಿಗಬೇಕಾಗಿರುವಂಥದ್ದು. ಎಮಿಲೆ ಡರ್ಕಿಮ್ ಅವರೇನು ಹೇಳ್ತಾರೆ, ಶಿಕ್ಷಣ ಎನ್ನುವಂಥದ್ದು ಎಮಿಲೆ ಡರ್ಕಿಮ್ ಅವರ ಪ್ರಕಾರ ತರುಣ ಪೀಳಿಗೆಯನ್ನು ಸಾಮಾಜೀಕರಣಗೊಳಿಸುವಂತಹ ಪ್ರಕ್ರಿಯೆ ಶಿಕ್ಷಣ ಅಂತ ಅವರ ಒಂದು ಅಭಿಪ್ರಾಯ ಕೂಡ ಆಗಿರುವಂಥದ್ದು. ಜೀವನದ ರೀತಿಯನ್ನು ಹಿರಿಯ ಪೀಳಿಗೆಯವರು ಕಿರಿಯ ಪೀಳಿಗೆಯವರಿಗೆ ಬುದ್ಧಿಪೂರ್ವಕವಾಗಿ ತಿಳಿಸಿಕೊಡಲು ಮಾಡುವ ಪ್ರಯತ್ನವೇ ಒಂದು ಶಿಕ್ಷಣ ಅಂತ ನಾವು ಹೇಳುವಂಥದ್ದು. ಅತ್ಯಂತ ಸಮಗ್ರ ಅರ್ಥದಲ್ಲಿ ನಾವು ಬಳಸುವಂಥದ್ದಾದರೆ ಈ ಅರ್ಥದಲ್ಲಿ ಮಾತ್ರ ಈ ಪದವನ್ನು ಸಮಾಜಶಾಸ್ತ್ರಜ್ಞರು ಅಧ್ಯಯನವನ್ನು ಮಾಡ್ತಾರೆ. ಮನುಷ್ಯನಿಗೆ ಪ್ರಕೃತಿದತ್ತವಾದ ದಕ್ಷತೆ ಇರ್ಬೋದು, ಸಾಮರ್ಥ್ಯ ಇರ್ಬೋದು, ಪ್ರತಿಭೆ ಇರ್ಬೋದು ಇತ್ಯಾದಿಗಳನ್ನು ಬಳಸುವ ಬಗೆಯನ್ನು ಶಿಕ್ಷಣವೇ ಹೇಳಿಕೊಡ್ತದೆ. ಶಿಕ್ಷಣ ಕಲಿಸಿಕೊಡುವಂಥ ಕೆಲಸ ಮಾಡ್ತದೆ. ಮನುಷ್ಯ ತನ್ನ ಅಸ್ತಿತ್ವದ ಹೋರಾಟದಲ್ಲಿ ಯಶಸ್ಸು ಗಳಿಸುವ ಸಾಮರ್ಥ್ಯವನ್ನು ಶಿಕ್ಷಣ ನೀಡ್ತದೆ. ಶಿಕ್ಷಣ ಎನ್ನುವಂಥದ್ದು ಹೊಂದಿಕೆಯ ಕಲೆ. ಮನುಷ್ಯನಿಗೆ ಹೊಂದಾಣಿಕೆ ಎನ್ನುವಂಥದ್ದು ಸಾಮಾಜಿಕ ಕ್ರಿಯೆಯ ಹೊರತು ನೈಸರ್ಗಿಕವಾದುದಲ್ಲ. ಆದ್ದರಿಂದ ಮನುಷ್ಯನು ಸಮಾಜಕ್ಕೆ ಹೊಂದಿಕೊಳ್ಳಲು ಶಿಕ್ಷಣ ತುಂಬಾ ಸಹಾಯ ಮಾಡ್ತದೆ. ಶಿಕ್ಷಣ ಎಷ್ಟು ಸಹಾಯ ಮಾಡ್ತದೆ ಅಂತ ಹೇಳಿದರೆ ಪ್ರತಿಯೊಂದು ವಿಚಾರಕ್ಕೂ ಕೂಡ ನಾವು ಅದರನ್ನೇ ಅವಲಂಬಿಸುವಂಥದ್ದು. ಪ್ರತಿಯೊಂದು ಈಗ ಒಂದು ಕುಟುಂಬ, ಶಾಲೆ, ಆಟದ ಮೈದಾನ ಎಲ್ಲೆಡೆಯಿಂದಲೂ ಕೂಡ ಮನುಷ್ಯ ಶಿಕ್ಷಣವನ್ನು ಪಡಿತಾನೆ. ಶಿಕ್ಷಣ ಅಂತ ಹೇಳಿದ ತಕ್ಷಣ ಒಂದು ಶಾಲೆಯಿಂದ ಮಾತ್ರ ಶಿಕ್ಷಣವನ್ನು ಪಡೆಯುವಂಥದ್ದಲ್ಲ, ಎಲ್ಲ ಕಡೆಯಿಂದಲೂ ಕೂಡ ಪಡೆಯುವಂಥದ್ದು ಶಿಕ್ಷಣವೇ ಆಗಿರ್ತದೆ. ಒಂದು ಆಟದ ಮೈದಾನದಿಂದ ನಾವು ಪಡೆಯುವಂಥದ್ದು ಅದು ಒಂದು ಶಿಕ್ಷಣ, ಆಟದ ರೀತಿಯ ಶಿಕ್ಷಣ. ನಾವು ಒಂದು ಯಾವುದೇ ಒಂದು ರೀತಿಯ ಕಾರ್ಯಕ್ರಮಕ್ಕೆ ಹೋಗುವಂಥದ್ದು, ಅಲ್ಲಿ ನಾವು ಪಡೆಯುವಂಥ ಶಿಕ್ಷಣ ಅದು ಒಂದು ರೀತಿಯ ಶಿಕ್ಷಣ ಕೂಡ ಆಗಿರ್ತದೆ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಪ್ರತಿಯೊಂದು ಸ್ಥಳದಲ್ಲಿಯೂ ಕೂಡ ಕಲಿಯುವಂಥದ್ದು ತುಂಬಾ ಇದೆ. ಸ್ಥಳದಲ್ಲಿ ವ್ಯಕ್ತಿ ಏನನ್ನಾದರೂ ಕೂಡ ಕಲಿಯುತ್ತಿರುತ್ತಾನೆ, ಸಾಮಾಜಿಕ ಗುಣ ಸಾಮಾಜೀಕರಣಗೊಳ್ಳುತ್ತಾನೆ. ಕುಟುಂಬದಲ್ಲಿ, ಶಾಲೆಯಲ್ಲಿ, ಆಟದ ಮೈದಾನದಲ್ಲಿ ಮಗು ಕುಟುಂಬದ, ಶಾಲೆಯ, ಆಟದ ಮೈದಾನದ ನಿಯಮಗಳನ್ನು ಪಾಲಿಸುವುದನ್ನು ಕಲಿಯುತ್ತದೆ ಎನ್ನುವಂಥದ್ದು. ಈ ರೀತಿಯಾಗಿ ಮಗು ಎಲ್ಲವನ್ನು ಕಲೀಲಿಕ್ಕೆ ಆರಂಭ ಮಾಡ್ತಾನೆ ಹೋಗ್ತದೆ. ಶಿಕ್ಷಣವು ಜೀವನದ ವಿಧಾನವನ್ನು ವರ್ಗಾಯಿಸುವ ಸಾಧನ ಮಾತ್ರವಲ್ಲ, ಸ್ಥಾಯಿ ಪ್ರಪಂಚಕ್ಕಿಂತ ಮಿಗಿಲಾಗಿ ಗತಿಶೀಲವಾದ ಸಾಮಾಜಿಕ ಜಗತ್ತಿಗೆ ನವಪೀಳಿಗೆಯನ್ನು ಸನ್ನದ್ಧಗೊಳಿಸುವಂತಹ ಸಾಧನವಾಗಿದೆ. ಆದ್ದರಿಂದ ನಡತೆಯನ್ನು ನಿಯಂತ್ರಣಗೊಳಿಸುವ ನೈತಿಕ ಹಾಗೂ ಮೌಲಿಕ ವಿಚಾರಗಳನ್ನು ಔಪಚಾರಿಕ ಶಿಕ್ಷಣದ ಮೂಲಕ ತಿಳಿಸಿಕೊಡಲಾಗುತ್ತದೆ. ಇಲ್ಲಿ ಮುಖ್ಯವಾಗಿ ನಾವು ಔಪಚಾರಿಕ ಸಾಮಾಜಿಕ ನಿಯಂತ್ರಣ ಅಂತ ಬಂದಾಗ ಈ ಒಂದು ಎಲ್ಲ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಬೇಕು. ಅವುಗಳಲ್ಲಿ ವಿಚಾರಗಳು ತುಂಬಾ ಪಾಯಿಂಟ್ಸ್ಗಳಿರೋದ್ರಿಂದ, ಅಂದರೆ ತುಂಬ ಪಾಯಿಂಟ್ಸ್ ಅಂದರೆ ಕಾನೂನು ಇರ್ಬೋದು, ಶಾಸನ, ಪೊಲೀಸ್ ಪಡೆ, ಸೈನಿಕ ಶಕ್ತಿ, ನ್ಯಾಯಾಲಯ, ಆಡಳಿತ, ಈ ಮುಖಾಂತರ ನಿಯಂತ್ರಣ ಇಲ್ಲದೆ ಧಾರ್ಮಿಕ, ರಾಜಕೀಯ, ಸಾಮಾಜಿಕ, ಸಾಂಸ್ಕೃತಿಕ ಸಂಘಟನೆಗಳು ಕೂಡ ರಾಜ್ಯದ ಮಾದರಿಯಲ್ಲಿ ನಿಯಂತ್ರಣವನ್ನು ಸಾಧಿಸುವಂಥ ಪ್ರಯತ್ನವನ್ನು ಮಾಡುವುದು. ಇಂತಹ ನಿಯಂತ್ರಣವನ್ನೇ ನಾವೇನು ಹೇಳ್ತೇವೆ? ಔಪಚಾರಿಕ ನಿಯಂತ್ರಣ ಅಂತ ಹೇಳುವಂಥದ್ದನ್ನು ಕಾಣ್ಬೋದು. ಇವಿಷ್ಟು ಔಪಚಾರಿಕ ನಿಯಂತ್ರಣದಲ್ಲಿ ಬರ್ತದೆ. ಪುಟ ಸಂಖ್ಯೆ ಮುನ್ನೂರ ಅರವತ್ತ ಎಂಟರಲ್ಲಿದೆ ನೋಡಿ. ನಾನು ಇದನ್ನು ಶಾರ್ಟ್ಸಲ್ಲಿ ಕೂಡ ಹಾಕಿರ್ತೇನೆ. ಇನ್ನು ಇದರಲ್ಲಿ ಔಪಚಾರಿಕ ನಿಯಂತ್ರ ಔಪಚಾರಿಕ ಸಾಮಾಜಿಕ ನಿಯಂತ್ರಣ ಒಂದು, ಅನೌಪಚಾರಿಕ ಸಾಮಾಜಿಕ ನಿಯಂತ್ರಣ ಎರಡು. ಅನೌಪಚಾರಿಕ, ಈಗ ಔಪಚಾರಿಕ ಸಾಮಾಜಿಕ ನಿಯಂತ್ರಣದ ಸಂಸ್ಥೆಗಳು ಗೊತ್ತಾಯಿತು ನಮಗೆ ಈಗಾಗಲೇ. ಏನೆಲ್ಲ? ಕಾನೂನು, ಶಾಸನ, ಕಾನೂನು ಶಾಸ ಶಾಸನ, ಅದಾದಮೇಲೆ ಶಿಕ್ಷಣ ಬರ್ತದೆ, ಪೊಲೀಸ್ ಪಡೆ, ಸೈನಿಕ ಶಕ್ತಿ, ಪೊಲೀಸ್ ಪಡೆ, ಸೈನಿಕ ಶಕ್ತಿ, ಅದರೆಲ್ಲ ಕೂಡ ಔಪಚಾರಿಕ ಸಾಮಾಜಿಕ ನಿಯಂತ್ರಣದಲ್ಲಿ ನಾವು ಕಾಣಬಹುದಾದಂಥ ವಿಚಾರಗಳು. ಔಪಚಾರಿಕ ಸಾಮಾಜಿಕ ನಿಯಂತ್ರಣ, ಕಾನೂನು, ಶಾಸನ, ಕಾನೂನು, ಶಾಸನ, ಶಿಕ್ಷಣ, ಕಾನೂನು, ಶಾಸನ, ಶಿಕ್ಷಣ, ಪೊಲೀಸ್ ಪಡೆ, ಸೈನಿಕ ಶಕ್ತಿ, ಪೊಲೀಸ್ ಪಡೆ, ಸೈನಿಕ ಶಕ್ತಿ, ನ್ಯಾಯಾಲಯ ಹಾಗೂ ಆಡಳಿತ. ಇದು ಔಪಚಾರಿಕ ಸಾಮಾಜಿಕ ನಿಯಂತ್ರಣದಲ್ಲಿ ಬರುವಂಥದ್ದನ್ನು ಕಾಣ್ಬೋದು. ಇನ್ನು ಅನೌಪಚಾರಿಕ ಸಾಮಾಜಿಕ ನಿಯಂತ್ರಣ ಅಂತ ಬಂದಾಗ ಅದರಲ್ಲಿ ನಾವು ಮೊದಲನೇದಾಗಿ ಸಂಪ್ರದಾಯ, ಸಾಂಪ್ರದಾಯ, ಆಮೇಲೆ ಲೋಕರೂಢಿಗಳು, ಅಲ್ಲಿನ ಒಂದು ಎಲ್ಲ ಲೋಕರೂಢಿಗಳಿರ್ಬೋದು, ಅಲ್ಲಿನ ಒಂದು ಸಂಪ್ರದಾಯ ಇರ್ಬೋದು, ಅಲ್ಲಿನ ಒಂದು ನೈತಿಕ ನಿಯಮಗಳಿರ್ಬೋದು, ಅದೆಲ್ಲ ಕೂಡ ಅನೌಪಚಾರಿಕ ಸಾಮಾಜಿಕ ನಿಯಂತ್ರಣಕ್ಕೆ ನಾವು ಬರಿತಾ ಹೋಗಬೇಕು. ಒಂದು ಧಾರ್ಮಿಕ ಶ್ರದ್ಧೆಯ ಬಗ್ಗೆ, ನೈತಿಕತೆಯ ಬಗ್ಗೆ, ರೂಢಿಯ ಬಗ್ಗೆ, ಸಂಪ್ರದಾಯಗಳು ಹೆಚ್ಚು ಪ್ರಭಾವಿ ಹಾಗೂ ಪರಿಣಾಮಕಾರಿಯಾಗಿರುವಂಥದ್ದು. ಅದರಿಂದ ಅನೌಪಚಾರಿಕ ಸಾಮಾಜಿಕ ನಿಯಂತ್ರಣದಲ್ಲಿ ಒಂದೇನು ಬರ್ತದೆ? ಸಂಪ್ರದಾಯ, ಎರಡು ಲೋಕರೂಢಿ, ನೈತಿಕ ನಿಯಮಗಳು, ಸಾಮಾಜಿಕ ನಿಯಮಗಳು ಅನೌಪಚಾರಿಕ ನಿಯಂತ್ರಣದಲ್ಲಿ ಬರುವಂಥದ್ದು. ಯಾವುದೆಲ್ಲ ಬರ್ತದೆ ಅನೌಪಚಾರಿಕ ನಿಯಂತ್ರಣದಲ್ಲಿ? ಒಂದು ಸಂಪ್ರದಾಯ, ಎರಡು ಲೋಕರೂಢಿ, ಮೂರು ನೈತಿಕ ನಿಯಮಗಳು, ನೈ ನಾಲ್ಕು ಸಾಮಾಜಿಕ ನಿಯಮಗಳು, ಐದು ಅನೌಪಚಾರಿಕ ನಿಯಂತ್ರಣಗಳು. ಅನೌಪಚಾರಿಕ ನಿಯಂತ್ರಣಗಳು ಈ ಐದು ಪಾಯಿಂಟ್ಸ್ಗಳನ್ನು ನಾವು ಇದರಲ್ಲಿ ಬರಿತಾ ಹೋಗಬೇಕು. ಪಾಯಿಂಟ್ಸನ್ನು ಬರೆದು ನಂತರ ವಿವರಣೆಯನ್ನು ಕೊಡ್ತಾ ಹೋದರೆ ಆಯಿತು ನೀವು. ಇವಿಷ್ಟು ವಿಚಾರ. ಸಾಮಾಜಿಕ ನಿಯಂತ್ರಣದಲ್ಲಿ ಎರಡು ವಿಧ, ಸಾಮಾಜಿಕ ನಿಯಂತ್ರಣದಲ್ಲಿ ಎರಡು ವಿಧಗಳನ್ನು ನಾವು ವಿವರಿಸ್ತಾ ಹೋಗುವಂಥದ್ದು. ಸಾಮಾಜಿಕ ನಿಯಂತ್ರಣ ಏನು ಎನ್ನುವಂಥದ್ದನ್ನು ನಾನಿಲ್ಲಿ ಹೇಳ್ತಾ ಹೋಗ್ತೇನೆ. ಮಾನವನು ಹುಟ್ಟುವಾಗ ಸ್ವತಂತ್ರ.
ಆದರೆ ಆತನು ಎಲ್ಲೆಡೆಯಲ್ಲಿಯೂ ಕೂಡ ಸಂಕೋಲೆಯಿಂದಲೇ ಸಂಕೋಲೆಯಲ್ಲಿ ಇರುತ್ತಾರೆ ಎಂಬ ವಾಕ್ಯವನ್ನು ಎಂಬ ವ್ಯಾಖ್ಯೆಯನ್ನು ಫ್ರಾನ್ಸಿನ ಪ್ರಸಿದ್ಧ ಚಿಂತಕ ರೂಸೋ ಅವರು ಬರೆದಿರುವಂತಹ ಸಾಮಾಜಿಕ ಒಪ್ಪಂದ ಎಂಬ ಪುಸ್ತಕದಲ್ಲಿ ಆರಂಭವಾಗುವಂಥದ್ದನ್ನು ಕಾಣ್ಬೋದು. ಮಾನವನು ಹುಟ್ಟುವಾಗ ಸ್ವಾತಂ ಸ್ವತಂತ್ರ, ಆದರೆ ಆತನು ಎಲ್ಲೆಡೆಯಲ್ಲಿಯೂ ಕೂಡ ಸಂಕೋಲೆಗಳಲ್ಲಿಯೇ ಇರುತ್ತಾನೆ ಎಂಬ ವ್ಯಾಖ್ಯೆಯನ್ನು ಫ್ರಾನ್ಸಿನ ಪ್ರಸಿದ್ಧ ಚಿಂತಕ ರೂಸೋ ಬರೆದಂತಹ ಸಾಮಾಜಿಕ ಒಪ್ಪಂದ ಎಂಬ ಪುಸ್ತಕದಲ್ಲಿ ಆರಂಭವಾಗುವಂಥದ್ದನ್ನು ಕಾಣ್ಬೋದು. ಮುಖ್ಯವಾಗಿ ಅರ್ಥ ಅಂತ ಬಂದಾಗ ಸಾಮಾಜಿಕ ನಿಯಂತ್ರಣ ಎನ್ನುವಂಥದ್ದು ವ್ಯಾಖ್ಯೆಗಳ ಮೂಲಕ ಮ್ಯಾಕ್ಸ್ ಐವರ್ ಮತ್ತು ಪೇಜ್ ಅವರ ಪ್ರಕಾರ ಸಾಮಾಜಿಕ ನಿಯಂತ್ರಣವು ಇಡೀ ಸಾಮಾಜಿಕ ವ್ಯವಸ್ಥೆಯನ್ನು ಸಂಘಟಿತಗೊಳಿಸಿಕೊಂಡು ಒಂದು ಪ್ರಮುಖ ಒಕ್ಕೂಟವಾಗಿ ಬದಲಾವಣೆಯಲ್ಲಿಯೂ ಕೂಡ ಸಮತೋಲನೆಯನ್ನುಂಟು ಮಾಡುವಂತಹ ಮಾರ್ಗವಾಗಿದೆ ಎನ್ನುವಂಥದ್ದು ಹೇಳ್ತಾರೆ. ಅಷ್ಟೇ ಅಲ್ಲದೆ ಇ ಎ ರಾಸ್ ಅವರ ಪ್ರಕಾರ ಸಾಮಾಜಿಕ ನಿಯಂತ್ರಣವು ಒಂದು ವ್ಯವಸ್ಥಿತವಾದ ಸಾಧನವಾಗಿದ್ದು ಅದರ ಮುಖಾಂತರ ತನ್ನ ಎಲ್ಲ ಸದಸ್ಯರುಗಳನ್ನು ಅನುವರ್ತನೆಗೆ ಒಳಪಡಿಸುವುದೇ ಆಗಿದೆ ಎನ್ನುವಂಥದ್ದು ಹೇಳ್ತಾರೆ. ಇಲ್ಲಿ ಸಾಮಾಜಿಕ ನಿಯಂತ್ರಣ ಅಂತ ಬಂದಾಗ ಅದರಲ್ಲಿ ಅಗತ್ಯತೆ, ಹಳೆಯ ವ್ಯವಸ್ಥೆಯ ಪಾಲನೆ, ಸಾಮಾಜಿಕ ಐಕ್ಯತೆಯ ಸ್ಥಾಪನೆ, ವೈಯಕ್ತಿಕ ವರ್ತನೆಯ ನಿಯಂತ್ರಣ, ಸಾಮಾಜಿಕ ಸ್ಥಿರೀಕರಣ, ಸಾಂಸ್ಕೃತಿಕವಾಗಿ ಕಂಡುಬರುವ ತಪ್ಪು ಹೊಂದಾಣಿಕೆಯ ತಡೆಯುವಿಕೆ. ಸಾಮಾಜಿಕ ನಿಯಂತ್ರಣ ಸಾಮಾಜಿಕ ಅನುವರ್ತನೆಯನ್ನು ತರುತ್ತದೆ, ಸಾಮಾಜಿಕ ನಿಯಂತ್ರಣವು ಐಕ್ಯತೆಯನ್ನು ತರುತ್ತದೆ ಎನ್ನುವಂತಹದ್ದು ನಾವಿಲ್ಲಿ ಕಾಣ್ತಾ ಹೋಗ್ಬೋದು. ಸಾಮಾಜಿಕ ನಿಯಂತ್ರಣ ಅಂತ ಬಂದಾಗ ಎರಡು ಮುಖ್ಯವಾದ ಪಾಯಿಂಟ್ಸ್, ಔಪಚಾರಿಕ ಸಾಮಾಜಿಕ ನಿಯಂತ್ರಣ ಹಾಗೆ ಅನೌಪಚಾರಿಕ ಸಾಮಾಜಿಕ ನಿಯಂತ್ರಣ. ಅನೌಪಚಾರಿಕ ಸಾಮಾಜಿಕ ನಿಯಂತ್ರಣದಲ್ಲಿ ಸಂಪ್ರದಾಯಗಳು, ಲೋಕರೂಢಿಗಳು, ನೈತಿಕ ನಿಯಮಗಳು, ಸಾಮಾಜಿಕ ನಿಯಮಗಳು, ಧಾರ್ಮಿಕ ಶ್ರದ್ಧೆ, ನೈತಿಕತೆ ನೈತಿಕತೆ ರೂಢಿ, ಸಂಪ್ರದಾಯಗಳು ಇವೆಲ್ಲ ಕೂಡ ಅನೌಪಚಾರಿಕ ಸಾಮಾಜಿಕ ನಿಯಂತ್ರಣದ ಒಳಗೆ ಬರ್ತದೆ. ಇನ್ನು ಔಪಚಾರಿಕ ಸಾಮಾಜಿಕ ನಿಯಂತ್ರಣ ಎಂತ ಎನ್ನುವಂಥದ್ದು ಕಾನೂನು, ಶಾಸನ, ಪೊಲೀಸ್ ಪಡೆ, ಸೈನಿಕ ಶಕ್ತಿ, ನ್ಯಾಯಾಲಯ ಹಾಗೆ ಆಡಳಿತ. ನ್ಯಾಯಾಲಯ ಮತ್ತು ಆಡಳಿತ ಇದು ಔಪಚಾರಿಕ ನಿಯಂತ್ರಣದಲ್ಲಿ ನಾವು ಬರಿತಾ ಹೋಗಬೇಕು. ಕಾನೂನು, ಶಾಸನ, ಪೊಲೀಸ್ ಪಡೆ, ಸೈನಿಕ ಶಕ್ತಿ, ನ್ಯಾಯಾಲಯ ಹಾಗೆ ಆಡಳಿತ, ಇವಿಷ್ಟು ವಿಚಾರಗಳು ಔಪಚಾರಿಕ ಸಾಮಾಜಿಕ ನಿಯಂತ್ರಣದಲ್ಲಿ ನಾವು ಬರಿತಾ ಹೋಗಬೇಕು. ಈ ಪಾಯಿಂಟ್ಸ್ಗಳನ್ನು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮುಖ್ಯವಾದಂತಹ ಪ್ರಶ್ನೆಗಳ ವಿವರಣೆಯನ್ನು ತಿಳ್ಕೊಳ್ಳುವ, ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನು ಅದರ ಉತ್ತರಗಳನ್ನು ಮೊದಲಿಗೆ ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.